ನಮಸ್ತೆ, ನಾನು ನಿಮ್ಮ ಕೃಷ್ಣವೇಣಿ, Basava Acu Academy healer, ಹಾವೇರಿಯಿಂದ. Today I am here to gratitude towards the Basava Acu Academy. ಯಾಕಂದ್ರೆ ಅಕಾಡೆಮಿಯಲ್ಲಿ ನಾನು ಸುಮಾರು 3 ವರ್ಷದಿಂದ ಇದ್ದೀನಿ. ಇದಕ್ಕೆ ಮುಂಚೆನೂ ಇದ್ದೆ, ಆದ್ರೆ ಅಕಾಡೆಮಿಗೆ ಬಂದ್ಮೇಲೆ, TEM course ಮಾಡ್ಕೊಂಡ್ಮೇಲೆ, Colortherapy ಆದ್ಮೇಲೆ, Accupressure, auricular therapy, that ಎಲ್ಲ ವಿದ್ಯೆಗಳೇನಿದೆ ಅಲ್ಲ, seedtherapy ಇರ್ಬೋದು, ಅದೆಲ್ಲ ಒಂಥರ ನಮ್ಗೆ ಹೇಗೆ ಅಂತ ಹೇಳಿದ್ರೆ ನಮ್ಮ ಒಂದು ಜ್ಞಾನದ ಭಂಡಾರವನ್ನ ಜಾಸ್ತಿ ಮಾಡ್ತಾ ಹೋಯ್ತು. ನನ್ಗೆ ಯಾವ ಪೂರ್ವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ಬಸವರಾಜ್ ಸರ್ ಅಂತ ಗುರುಗಳು ಸಿಕ್ಕಿದ್ರು. ಯಾಕಂದ್ರೆ ಹೇಗಿತ್ತು ಅಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನನಗೆ ಇನ್ನೂ ಒಬ್ರು ಗುರುಗಳಿದ್ರು. ನನ್ನ ಆ ಗುರುಗಳ ಒಂದು ಕಲಿಕೆಯೇ ಬೇರೆ, ಈ ಗುರುಗಳ ಕಲಿಕೆಯೇ ಬೇರೆ, ಇವರ ಒಂದು ಸಪೋರ್ಟೇ ಬೇರೆ. ಅಕಾಡೆಮಿ ಇವತ್ತು ತುಂಬಾ ಜನಕ್ಕೆ ಸಪೋರ್ಟ್ ಮಾಡಿದೆ. ಇದರಲ್ಲಿ ನಾನೊಬ್ಳು ಅಂತಲ್ಲ, ಬಟ್ ನಾನು ಒಬ್ಬಳು, ನನಗೊಬ್ಳಿಗೆ ಅಂತಲ್ಲ, ಬಟ್ ನಾನು ಒಬ್ಬಳು. ಈ ಅಕಾಡೆಮಿಗೆ 1000 ಜನ ಇರಬಹುದು, ಆದ್ರೆ ನನಗೆ ಅಕಾಡೆಮಿ ಒಂದೇ. ತುಂಬಾ ಕೋಆಪರೇಷನ್ ಇದೆ, ತುಂಬಾ ಸಪೋರ್ಟಿಂಗ್ ಸಿಸ್ಟಮ್ ಇದೆ. ಅವ್ರದ್ದು ಒಂದು ವ್ಯಕ್ತಿತ್ವ ಏನಂತ ಹೇಳಿದ್ರೆ, ತಾನು ಒಬ್ಬ ಬೆಳೆಯೋದಿಲ್ಲ, ಎಲ್ಲರನ್ನು ಬೆಳೆಸ್ತೇನೆ, ತಾನೊಬ್ಬ ಬದುಕೋದಿಲ್ಲ, ಎಲ್ಲರನ್ನೂ ನನ್ನ ಜೊತೆ ಬದುಕಿಸ್ತೇನೆ ಅನ್ನೋ ಒಂದು ಆ ಒಂದು ದೇಹ್ಯ ಇದೆ ಅಲ್ಲ ಅವ್ರದ್ದು, ಅದು ನಂಗೆ ತುಂಬಾ ಇಷ್ಟ ಆಯ್ತು. Because ನಾನು ಕೂಡ ಅದೇ ರೀತಿ ಒಂದು ಮಾರ್ಗದಲ್ಲಿ ಹೊರಟಿರೋಳು. ನನಗೆ ಒಬ್ಳೆ ಎಂಜಾಯ್ ಮಾಡಕ್ಕೆ ಇಷ್ಟ ಆಗೋದಿಲ್ಲ, ನನ್ನ ಜೊತೆ ಎಲ್ಲರನ್ನೂ ಕರ್ಕೊಳ್ತೀನಿ. ಅಂಡ್ ನಾನು ಏನ್ ಎಂಜಾಯ್ ಮಾಡ್ತೀನಿ, ಏನ್ ಹ್ಯಾಪಿನೆಸ್ ಇರುತ್ತಲ್ಲ, ಅದನ್ನ ನಾನು ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. I don't want to hide myself, ಏನನ್ನು ಹೈಡ್ ಮಾಡೋದಿಲ್ಲ. ಆ ರೀತಿ ಬಸವರಾಜ್ ಸರ್ ಅವರ ಒಂದು ಗುಣ ಇದೆ, ಅವರ ಒಂದು ವಿದ್ಯೆ, ಅವರ ಒಂದು ಆ ವೈಬ್ರೇಷನ್ ಇದೆಯಲ್ಲ, ಅಲ್ಟಿಮೇಟ್, ಅಲ್ಟಿಮೇಟ್. ಆ ವೈಬ್ರೇಷನ್ಗೆ ಆ ಫ್ರೀಕ್ವೆನ್ಸಿಯನ್ನ ಮ್ಯಾಚ್ ಮಾಡೋಕೆ ಸಾಧ್ಯ ಇಲ್ಲ ಬೇರೆಯವ್ರಿಗೆ ಅಂತ ಅನ್ಕೋತೀನಿ. Of course Basavaraj sir is Basavaraj sir, ಬೇರೆಯವರು ಬಸವರಾಜ್ ಸರ್ ಆಗಕ್ ಸಾಧ್ಯ ಇಲ್ಲ, ಅಥವಾ ಬಸವರಾಜ್ ಸರ್ ಬೇರೆಯವ್ರು ಆಗಕ್ ಸಾಧ್ಯ ಇಲ್ಲ. BasavaAcuAcademy ನಮ್ಮ ಕರ್ನಾಟಕದಲ್ಲಷ್ಟೇ ಅಲ್ಲದೆ ಬೇರೆ ಬೇರೆ ಹೊರ ರಾಜ್ಯಗಳಲ್ಲೂ ಕೂಡ ಒಂದು ಸಂಚಲನವನ್ನ ಸೃಷ್ಟಿ ಮಾಡಿದೆ. ನಾನು ಮೊನ್ನೆ ಗೋವಾಗ್ ಹೋಗಿದ್ದೆ, ಅಲ್ಲಿ ಕೂಡ ನನ್ಗೆ ಒಂದು 2-3 ಮೆಂಬರ್ಸ್ ಲೇಡೀಸ್ ಕೇಳಿದ್ರು, ನೀವು ಬಣ್ಣ ಹಚ್ಚೋರಲ್ವಾ ಅಂತ. ನಾನು ಹೇಳ್ದೆ, ಬಣ್ಣ ಹಚ್ಚೋರಲ್ಲಪ್ಪ, ನಾವು Colortherapy ಅವರು, ಅಕಾಡೆಮಿ ಅವರು, ಅದೇ ಅದೇ ಅಂತ ಹೇಳಿದ್ರು. Because ಆ ಒಂದು ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಅವ್ರು ಹೇಳಿದ್ರು, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಹೇಳಕ್ ಬಂದಿಲ್ಲ ನೀವು Colortherapy ಅವರು, ಅಕಾಡೆಮಿ ಅವರು ಅಂತ ಹೇಳ್ಬಿಟ್ಟು. ಅವಾಗ ನಾನು ಹೇಳ್ದೆ, ಹೌದು. ಅವ್ರು ಹೇಳ್ತಾರೆ, ನಿಮ್ ಗುರುಗಳು ಬಹಳ ಚೆನ್ನಾಗಿ ಹೇಳ್ತಾರೆ, ಆ ಅಪ್ಪ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಲೋಕಲ್ಗೆ ರೀಚ್ ಆಗಿರುವಂತಹ ಒಂದು ಗ್ಲೋಬಲ್ ವ್ಯಕ್ತಿತ್ವ ಅವ್ರದ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. I am really very happy. ನನ್ನ gratitude from the bottom of my heart. BasavaAcuAcademy ಹೀಗೆ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ಈಗ ಹೊಸದಾಗಿ ತುಂಬಾ ದಿನಗಳ ನಂತರ TEM start ಆಗಿದೆ. ಈ TEM ಏನಿದೆ ಅಂತ ಹೇಳಿದ್ರೆ, ತುಂಬಾ ಕಡಿಮೆ ಅಮೌಂಟ್ ಅಲ್ಲಿ ನಿಮ್ಗೆ TEM ಸಿಗ್ತಾ ಇದೆ, ಜೊತೆಗೆ ನಾಡೀಸ್ವರ ಸಿಗ್ತಾ ಇದೆ. ನಾಡೀಸ್ವರ ಸಪ್ರೇಟ್ ಆಗಿ ತಗೊಳ್ತೀರಾ ಅಂತಂದ್ರೆ it's price actually ಜಾಸ್ತಿ ಇದೆ. ಸೊ TEM ಜೊತೆಗೆ ನೀವು ನಾಡೀಸ್ವರನ ತಗೊಳ್ಳೋದು, TEM join ಆಗೋದು, it's really ಪೂರ್ವಜನ್ಮದ ಪುಣ್ಯ ಇದ್ರೆ ಮಾತ್ರ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ, ಸ್ವಂತ ಅಭಿಪ್ರಾಯ ಇದು ನಂದು. ಸೊ ಜಾಯಿನ್ ಆಗಿ ಕಲೀರಿ, ನಿಮ್ಮನ್ನ ನೀವು ಟ್ರೀಟ್ ಮಾಡ್ಕೊಳ್ಳಿ, ಈ ಸಮಾಜವನ್ನ ಸ್ವಸ್ಥ ಸಮಾಜ ಮಾಡೋಣ. ಯಾಕಂದ್ರೆ ಎಲ್ರು ಕಲಿತಾರೆ, ನಾವು ಕಲ್ತು ಏನ್ ಮಾಡೋಣ, ಅಥವಾ ಎಲ್ರು ಕಲ್ತ್ರೆ ನಮ್ಗೇನಾಗತ್ತೆ, ಈ ರೀತಿಯ ಒಂದು ಪ್ರಜ್ಞೆ, ಆ ರೀತಿಯ ಮನಸ್ಥಿತಿ ಸರ್ದಲ್ಲ. ಸರ್ ಇರೋದೇ ಎಲ್ರು ಕಲಿಬೇಕು ಅಂತ ಹೇಳ್ಬಿಟ್ಟು ತನ್ನಲ್ಲಿರುವಂತ ಜ್ಞಾನವನ್ನ ಹಂಚ್ತಾ ಹೋಗ್ತಾ ಇದ್ದಾರೆ. ತುಂಬಾ ಕಡಿಮೆ ಇಂಥ ಗುರುಗಳು ಸಿಗೋದು, ತನ್ನಲ್ಲಿರುವಂತಹ ಜ್ಞಾನವನ್ನ ಹಂಚ್ತಾ ಹೋಗ್ತಾ ಇರೋದು. ಅಂಡ್ ಅವ್ರು ಇಟ್ಟಿರುವಂತಹ price is very less actually. ಅವ್ರು ಕೊಡುವಂತಹ ವಿದ್ಯೆಗೆ ಇವತ್ತಿನ ಒಂದು ಪರಿಸ್ಥಿತಿಗೆ 14,000, 15,000, 25,000 is not a matter actually. ನಿಜವಾಗೂ ಹೇಳ್ಬೇಕಂದ್ರೆ ಅಕಾಡೆಮಿ ಇವತ್ತೇನ್ ನಮ್ಗೆ ಹೀಲರ್ಸ್ಗೆ ಸಪೋರ್ಟ್ ಮಾಡ್ತಾ ಇದಲ್ಲ, ಇದು more than that. So this is my responsibility, it's ನನ್ನ ಡ್ಯೂಟಿ, it's my pleasure ಅಂತ ಅನ್ಕೋತೀನಿ. ಬಸವ ಆಕ್ಯೂ ಅಕಾಡೆಮಿಗೆ ನಾನು ಈ ರೀತಿ ನಿಂತ್ಕೊಳ್ಳುವಂಥದ್ದು, ನಾನು ಕೆಲಸ ಮಾಡುವಂಥದ್ದು.